Hi friends, welcome back to my channel. ನಾನು ರೂಪಾ ಹೆಗಡೆ, ನಿಮಗೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹೇ ಈ ವಿಡಿಯೋನ ಇವತ್ತು ಮಾಡೋದಕ್ಕೆ ಒಂದು ರೀಸನ್ ಇದೆ ಫ್ರೆಂಡ್ಸ್. ಈ ಟಾಪಿಕ್ ಬಂದು, ಈ ವಿಡಿಯೋ ಟಾಪಿಕ್ ಇವತ್ತು ನೀವು ಥಂಬ್ನೇಲು ಅಥವಾ ನನ್ನ ಟೈಟಲಲ್ಲೇ ನೋಡಿರ್ತೀರ. ನಾನು ನನ್ನ ಚಾನಲ್ ಮೋನೋ ಆಗಲಿಕ್ಕೆ ಕಾರಣ ಕಾರಣರು ಯಾರ್ಯಾರಿದ್ದಾರೆ, ತುಂಬ ಜನರ ಹೆಸರನ್ನ ಆದಷ್ಟು ನೆನಪು ಮಾಡ್ಕೊಂಡು ಹೇಳಿದ್ದೀನಿ, ಆದಷ್ಟು ನೆನಪು ಮಾಡಿ ಮಾಡಿ ಹೇಳಿದ್ದೀನಿ ಫ್ರೆಂಡ್ಸ್. ಯಾರನ್ನಾದರೂ ಬಿಟ್ಟು ಹೋದರೆ ಬೇಜಾರು ಮಾಡ್ಕೋಬೇಡಿ, ಬೇಕು ಅಂತ ನಾನೇನು ಯಾರನ್ನು ಬಿಟ್ಟು ಬಿಟ್ಟಿಲ್ಲ ಫ್ರೆಂಡ್ಸ್. ಏನು ಅಂತಂದರೆ, ನಂದು ಚಾನಲ್ಲು ಮೋನೋಟೈಸ್ ಆಗಿ ಅಂದರೆ ಆಲ್ಮೋಸ್ಟ್ ತ್ರೀ ಮಂತ್ಸ್ಗಿಂತ ಜಾಸ್ತಿ ಆಯಿತು. ಆದರೆ ನನಗೆ ಈ ವಿಡಿಯೋನೇ ಮಾಡಲಿಕ್ಕಾಗಿರಲಿಲ್ಲ. ತುಂಬ ಅದರ ಅದರದ್ದು ನನಗೆ ಬೇಜಾರಿದೆ. ಯಾಕೆಂದರೆ ನನ್ನ ಚಾನಲ್ಲು ಆ್ಯಕ್ಚುಲಿ ಮೋನೋ ಆಗಿ ಆಗಸ್ಟಲ್ಲೇ ಮೋನೋ ಆಗಿತ್ತು. ಆದರೆ ಇಲ್ಲಿ ತನಕ ನಾನು ಯಾಕೆ ಮಾಡಿಲ್ಲ, ಈಗ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋತೀರ ನೀವು, ಸೊ ಯೋಚನೆ ಮಾಡ್ಬೋದು. ಅದು ಯಾಕೆ ಅಂತಂದರೆ ಫ್ರೆಂಡ್ಸ್, ನಂದು ಫೆಬ್ರವರಿಯಲ್ಲಿ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಇಪ್ಪತ್ನಾಲ್ಕು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಲೈವ್ ಸ್ಟಾರ್ಟ್ ಮಾಡಿದೆ, ಮೋನೋ ಮಾಡಿಕೊಂಡೆ ಟ್ವೆಂಟಿ ಫೋರಲ್ಲೇ. ಅದಕ್ಕೆ ನಾನು ವೀಡಿಯೋನೂ ಈಗಲೇ ಹಾಕ್ತಾಯಿದ್ದೀನಿ. ಇನ್ನೇನು ನಾಳೆ ಒಂದಿನ, ನಾಡ್ದು ಅಂದರೆ ಹೊಸ ವರ್ಷ ಸ್ಟಾರ್ಟ್ ಆಗಿಬಿಡುತ್ತೆ, ಇಪ್ಪತ್ತೈದನೇ ಇಸ್ವಿ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟರಲ್ಲೇ ನಾನು ಈ ವಿಡಿಯೋನ ಮಾಡಿ ಹಾಕೋಣ ಅಂತ ಇವತ್ತು ಹಾಕಲೇಬೇಕು ಅಂತ ಹಾಕಿದ್ದೀನಿ. ಯಾಕೆಂದರೆ ಲೈಟ್ ಇಲ್ಲ, ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ತುಂಬ ಡಾರ್ಕ್ನೆಸ್ ಇದೆ, ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡೋದು ಲೇಟ್ ಆಗೋಯ್ತು, ಸಾರಿ ಫ್ರೆಂಡ್ಸ್. ಏನು ಅಂತಂದರೆ, ನಂದು ಯಾಕೆ ಯಾಕೆ ಲೇಟ್ ಆಯಿತು ಅಂತ ಮೊದಲು ರೀಸನ್ ಹೇಳ್ತೀನಿ, ಇಷ್ಟು ದಿನ ಯಾಕೆ ಲೇಟ್ ಮಾಡಿದೆ ಅಂತ. ನಂದು ಪ್ಯಾನ್ ಕಾರ್ಡ್ ಆಗಿರಲಿಲ್ಲ. ಪ್ಯಾನ್ ಕಾರ್ಡಿಗೋಸ್ಕರ ನಾನು ಎಷ್ಟು ದಿನ ವೇಟ್ ಮಾಡಿದೆ ಅಂದರೆ ಪ್ರಾಬ್ಲಮ್ ಆಗಿತ್ತು ನನಗೆ. ತುಂಬ ಜನ ಹೇಳಿದರು ಪ್ಯಾನ್ ಕಾರ್ಡ್ ಮಾಡ್ಕೊಳ್ಳಿ, ಮೊದಲೇ ಮಾಡ್ಕೊಳ್ಳಿ ಅಂತ. ಯಾರೇ ಈ ಮಿಸ್ಟೇಕನ್ನು ಮಾಡಿದ್ದೀರ ಅಂದರೆ ನನ್ನ ಮಿಸ್ಟೇಕ್ ನೀವು ಮಾಡಬೇಡಿ. ಫಸ್ಟ್ ಪ್ಯಾನ್ ಕಾರ್ಡ್ ಮಾಡ್ಕೊಳ್ಳಿ. ಪಿನ್ ಅಂದರೆ ಗೂಗಲ್ ಪಿನ್ನಿಗೆ ಅಪ್ಲೈ ಮಾಡುವಾಗ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ ಅಲ್ವಾ. ನಂದು ಪ್ಯಾನ್ ಕಾರ್ಡ್ ಇರಲಿಲ್ಲ, ಸೊ ನನಗೆ ತುಂಬ ಲೇಟ್ ಆಯಿತು. ಅದಕ್ಕೆ ನಂದು ಒಂದೂವರೆ ತಿಂಗಳಿಂದ ನಂದು ಚಾನಲ್ಲು ಬಂದು ಅಂದರೆ ಆ್ಯಡೆಲ್ಲ ಬಂದಿಟ್ಟಿದ್ದರು, ಜಾಯಿನ್ ಬಟನ್ನೆಲ್ಲ. ಸೊ ನನಗೆ ಮಾಡಲಿಕ್ಕೆ ಮೂಡಿರಲಿಲ್ಲ. ನನಗೆ ಯಾವಾಗ ಇದು ಬರುತ್ತೆ ಆವಾಗ ನಾನು ಈ ವಿಡಿಯೋನ ಮಾಡಬೇಕು, ಸಪೋರ್ಟ್ ಸಪೋರ್ಟರ್ಸಿಗೆ ನಾನು ಒಂದು ಅವ್ರ ಸಲುವಾಗಿ ಒಂದು ವೀಡಿಯೋನ ಮಾಡಬೇಕು ಅಂತ ಇಷ್ಟು ದಿನ ನಾನು ಮಾಡಿರಲಿಲ್ಲ. ಈಗ ನಂದು ಪ್ಯಾನ್ ಕಾರ್ಡ್ ಬಂದಿದೆ, ನಾನು ಪಿನ್ನಿಗೆ ಅಪ್ಲೈ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ, ಖುಷಿಯಾಗಿದೆ ನನಗೆ. ಅದು ಲಾಸ್ಟ್ ಈ ಈ ಇಯರ್ ಎಂಡಲ್ಲಿ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಫಸ್ಟ್ ನಾನು ಹೇಳ್ತೀನಿ ನಾನು ಹೇಗೆ ಮೋನೋ ಮಾಡಿಕೊಂಡೆ ಅಂತ. ನನ್ನ ಚಾನಲ್ ಮೋನೋ ಆಗಲಿಕ್ಕೆ ತುಂಬ ಜನರು ಕಾರಣರಿದ್ದಾರೆ, ತುಂಬ ತುಂಬ ಜನ, ಒಬ್ಬರು ಇಬ್ಬರಿಂದೆಲ್ಲ ಆಗಲ್ಲ, ಸಾವಿರಾರು ಜನ ಬಂದು ಸಪೋರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಎಷ್ಟು ಜನರನ್ನ ಹೆಸರಾಗುತ್ತೆ ಅಷ್ಟು ಜನರ ಹೆಸರನ್ನು ನಾನು ಹೇಳ್ತೀನಿ ಫ್ರೆಂಡ್ಸ್. ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನನಗೆ ಆ್ಯಕ್ಚುಲಿ ಲೈವ್ ಮಾಡಿ ಮೋನೋ ಆಗುತ್ತೆ ಅಂತ ಏನೂ ಗೊತ್ತಿರಲಿಲ್ಲ. ನಾನು ಫಸ್ಟ್ ಹೆಂಗೆ ನಾನು ಲೈವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತೀನಿ. ನಾನು ಅದೇ ವಿಲಾಸಿನಿ ಹಾಬೀಸ್ ಅಂತ ಇದ್ದ ಇದ್ದಾರೆ ಇದ್ದರು, ಅವರದ್ದು ಚಾನಲ್ ಇತ್ತು. ಈಗ ಅವ್ರದ್ದು ವಿಲಾಸಿನಿ ಬ್ಯೂಟಿ ಟ ಲೈಫ್ ಅಂತ ಬೇರೆ ಚಾನಲ್ ಮಾಡ್ಕೊಂಡಿದ್ದಾರೆ, ಆ ಚಾನಲ್ ಇಲ್ಲ. ಅವರ ಚಾನಲ್ ವೀಡಿಯೋಕ್ಕೆಲ್ಲ ಕಾಮೆಂಟ್ ಮಾಡಿದಾಗ ಅವ್ರು ಹೇಳ್ತಿದ್ರು, ಸಿಸ್ ರೂಪಾ ಸಿಸ್, ನೀವು ಲೈವ್ ಮಾಡಿ, ತುಂಬ ಸಪೋರ್ಟ್ ಸಿಗುತ್ತೆ, ಸಬ್ಸ್ಕ್ರೈಬರ್ ಬೇಗ ಬರ್ತಾರೆ, ಮತ್ತು ನಾನು ಲೈವ್ ಮಾಡ್ತೀನಿ, ನನ್ನ ಲೈವಿಗೆಲ್ಲ ಬನ್ನಿ, ನನ್ನ ಲೈವಿಗೆ ಬಂದರೆ ನಿಮಗೆ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಿದ್ರು. ಓಕೆ ಸಿಸ್ಟರ್ ಅಂತ ನಾನು ತುಂಬ ದಿವಸದಿಂದ ಅವರ ಲೈ ಅವ್ರ ವೀಡಿಯೋ ಎಲ್ಲ ನೋಡಿ ಕಾಮೆಂಟ್ ಮಾಡಿದಾಗೆಲ್ಲ ಹೇಳ್ತಿದ್ದೆ, ಹೋಗಿರಲಿಲ್ಲ. ಸಾರಿ ಫ್ರೆಂಡ್ಸ್, ಯಾರ್ಯಾರೋ ಮಾತಾಡ್ತಾರೆ, ಸ್ವಲ್ಪ ಡಿಸ್ಟರ್ಬ್ ಆಗಿರು ಆಗಿರುತ್ತೆ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಹೊರಗಡೆ ನಾವು ಮನೇಲಿ ವೀಡಿಯೋ ಮಾಡ್ತಾಯಿದ್ರು ಜನ ಹೊರಗಡೆ ಮಾತಾಡ್ತಾ ಇರ್ತಾರೆ, ನಾಯ್ಸ್, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅದು ಇದು ನಡೀತಾ ಇರುತ್ತೆ. ತಪ್ಪು ತಿಳ್ಕೊಬೇಡಿ ಏನು ವೀಡಿಯೋದು. ಹಾಂ, ಕಂಟಿನ್ಯೂ ಮಾಡೋಣ. ಅವರು ಅವ್ರ ವೀಡಿಯೋ ನಾನು ನೋಡಿದಾಗೆಲ್ಲ ಕಾಮೆಂಟ್ ಹಾಕ್ತಿದ್ನಲ್ಲ, ಆವಾಗ ಅವ್ರು ಹೇಳ್ತಿದ್ರು ಅಂತ ಓಕೆ ಅಂತ ಹೇಳ್ತಿದ್ದೆ. ಹಾಗೇ ಒಂದು ಹಿಂಗೆ ಹೇಳ್ತಾ ಹೇಳ್ತಾ ಒಂದು ಫಿಫ್ಟೀನ್ ಡೇಸ್ ಆಯಿತು, ನಾನು ಹೋಗಿರಲಿಲ್ಲ. ನೆಕ್ಸ್ಟ್ ನಾನು ಒಂದಿನ ನೋಡೋಣ ಅವ್ರು ಲೈ ಹೇಳ್ತಾರಲ್ಲ ಅಂದ್ಕೊಂಡು ಅವ್ರ ಲೈವಿಗೆ ನಾನು ಹೋದೆ, ಬನ್ನಿ ಬನ್ನಿ ಅಂತ ಹೇಳ್ತಿದ್ರು ಅಂತ ಹೋದೆ. ಆವಾಗ ಅಲ್ಲಿ ನನಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ತುಂಬ ಜನ ಸಪೋರ್ಟರ್ಸ್ ಅಂದರೆ ಅಲ್ಲಿ ಇರ್ತಿದ್ರು, ಅವರೆಲ್ಲ ನನಗೆ ಸುಮಾರು ಜನ ಕನೆಕ್ಟ್ ಆದರು, ನಾನು ಅವ್ರಿಗೆ ಕನೆಕ್ಟ್ ಆದೆ. ಅಂದರೆ ಹೀಗೆ ಬ್ಯಾ ಗಿವ್ ಆ್ಯಂಡ್ ಟೇಕ್ ಆಗೇ ಆಗುತ್ತಲ್ವ, ಎಷ್ಟೋ ಜನ ಚಾನಲ್ ಇಲ್ಲದೆ ಹೋದವರು ಕೂಡ ನನಗೆ ಕನೆಕ್ಟ್ ಆದರು. ನಾನು ಚಾನಲ್ ಇದ್ದವ್ರಿಗೆ ಹೋಗಿ ಸ ಸಬ್ಸ್ಕ್ರೈಬ್ ಆದೆ, ಅವರು ನನಗೆ ರಿಟರ್ನ್ ಮಾಡಿದ್ರು ಮತ್ತೊಂದು ದಿನ. ಹೀಗೆ ಮಾಡಿ ಮಾಡಿ ಸುಮಾರು ಜನ ನನಗೆ ಒಂದು ರೀತಿ ಸಬ್ಬು ಸಿಕ್ತು ನನಗೆ. ಹೀಗೆ ಕಂಟಿನ್ಯೂಸ್ ನಾನು ಆದಾಗೆಲ್ಲ ಅವ್ರ ಲೈವಿಗಷ್ಟೇ ಹೋಗ್ತಿದ್ದೆ. ಹೀಗೆ ಹೋಗಿ ಹೋಗಿ ಒಂದು ವಾರ ಹೋದ್ಮೇಲೆ ಅವರಂದರು ಬೇರೆಯವ್ರ ಲೈವಿಗೂ ಹೋಗಿ ಸಿಸ್, ನೀವು ತುಂಬ ನಿಮಗೆ ಸಬ್ ಸಿಗುತ್ತೆ ಮತ್ತು ನೀವು ಲೈವ್ ಆನ್ ಮಾಡಿ ಅಂತ ಹೇಳ್ತಿದ್ರು. ಆದರೆ ಹೀಗೆ ನಾನು ಫಿಫ್ಟೀನ್ ಡೇಸ್ ಬೇರೆ ಬೇರೆಯವ್ರ ಲೈವಿಗೆಲ್ಲ ಹೋಗಿ ತುಂಬ ಸಪೋರ್ಟ್ ಮಾಡ್ತಿದ್ದೆ. ನನಗೆ ಸಪ್ ಸಬ್ಬು ಸಿಗ್ತಿತ್ತು, ತುಂಬ ಜನರ ಪರಿಚಯನೂ ಆಯಿತು. ಆಮೇಲೆ ಅವರು ಹೇಳಿದ್ರು, ಸಿಸ್ ನೀವೇ ಒಂದಿನ ಲೈವ್ ಮಾಡಿ, ನಾವೆಲ್ಲ ಬರ್ತೀವಿ ಅಂತ ಅವರು ಲೈವಲ್ಲಿದ್ದಾಗಲೇ ಹೇಳಿದ್ರು. ನಾನು ಓಕೆ ನೋಡೋಣ ಅಂತ ಒಂದಿನ ಫಿಫ್ಟೀನ್ ಡೇಸ್ ನಾನು ಹೀಗೆ ಹೋಗ್ತಿದ್ದೆ, ಆದರೆ ಓಕೆ ಓಕೆ ಅಂತ ಹೇಳಿ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ನಾನು ಒಂದಿನ ಹೀಗೆ ಅವ್ರು ಹೇಳಿದ್ರಲ್ಲ ಅಂತ ರಾತ್ರಿ ಲೈವ್ ಆನ್ ಮಾಡಿದೆ ಎಂಟು ಗಂಟೆಗೆ. ಒನ್ ಅವರ್ ಭಾಳ ಸಪೋರ್ಟ್ ಸಿಕ್ತು. ವಿಲಾಸಿನಿ ಸಿಸ್ ಅವ್ರ ಲೈವಲ್ಲಿ ಇರೋರ್ನೆಲ್ಲ ನನ್ನ ಲೈವಿಗೆ ಕರ್ಕೊಂಡು ಬಂದರು, ಅಂದರೆ ನಾವು ಹೋಗೋಣ ಅಂತೆಲ್ಲ ಮಾತಾಡಿಕೊಂಡು ಬಂದರು. ನಾನು ಅವ್ರ ಲೈವ್ ಎಂಡ್ ಆದ ತಕ್ಷಣ ನಾನು ಮಾಡಿದೆ. ಆಮೇಲೆ ನನ್ನ ಲೈವಿಗೆ ತುಂಬ ಜನ ಬಂದರು. ಒನ್ ಅವರ್ ಭಾಳ ಚೆನ್ನಾಗಿ ನನ್ನ ಲೈವ್ ನಡೀತು. Thank you Vilasini ಸಿಸ್, ನಿಮ್ಮ ಲೈವಿಂದ ನಾನು ಲೈವ್ ಮಾಡೋದನ್ನು ಕಲ್ತ್ಕೊಂಡೆ. ಆಮೇಲೆ ಅವ್ರು ಬಂದ ಮೇಲೆ ನನಗೆ ಬ್ಲೂ ಕೊಡೋದು ಹೇಗೆ ಅಂತ ಹೇಳ್ಕೊಟ್ರು. ಬ್ಲೂ ಕೊಟ್ಟೆ ಜನರಿಗೆ. ಅಂದರೆ ನನಗೆ ಲೈವ್ ಮಾಡೋದು ಅಂದರೆ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ. ಹೊಸಬ್ರು ಬಂದವರಿಗೆಲ್ಲ ಹೆಂಗೆ ಅವ್ರ ಮಾತಂತೂ ಅವತ್ತು ಆಡಿದೆ. ಇದೇ ಥರ ನಾನು ಕಂಟಿನ್ಯೂಸ್ ಆಮೇಲೆ ನೆಕ್ಸ್ಟ್ ಡೇನೂ ಲೈವ್ ಮಾಡಿದೆ. ಹೀಗೆ ತುಂಬ ಜನ ಬರ್ಲಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ನನಗೆ ವಿಲಾಸಿನಿ ಸಿಸ್ಟ್ರೇ ಒಂಥರ ನಾನು ಲೈವ್ ಸ್ಟಾರ್ಟ್ ಮಾಡಲಿಕ್ಕೆ ಅವರೇ first reason. Thank you Vilasini sis, ನಿಮ್ಮಿಂದನೇ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದು. ಮೋನೋ ಮಾಡಲಿಕ್ಕೆ ತುಂಬ ಮೋನೋ ಆಗಲಿಕ್ಕೆ ಒಂದು ಹೆಲ್ಪ್ ಆಯಿತು. ಆಮೇಲೆ ಸಂಜಯ್ ಸನ್ನಿ ಅಲ್ಲೇ ತುಂಬ ಜನ ಕನೆಕ್ಟ್ ಆಗಿದ್ರಲ್ಲ, ಅವರೆಲ್ಲ ಬರ್ತಿದ್ರು. ಸಂಜಯ್ ಅವರು ತುಂಬ ಹೆಲ್ಪ್ ಸಪೋರ್ಟ್ ಮಾಡಿದ್ದಾರೆ, ಈಗಲೂ ಬರ್ತಾ ಇರ್ತಾರೆ, ತುಂಬ ಹೆಲ್ಪ್ ಮಾಡ್ತಾರೆ, ಎಲ್ಲರೂ ಬರ್ತಾರೆ, ತುಂಬ ಜನ ಬಂದರು. ಆಮೇಲೆ ಅಶ್ವತ್ಥಾಮ ಭಟ್ರು, ಅಶ್ವತ್ಥಾಮ ಬ್ರದರ್ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ. ಇವತ್ತಿಗೂ ಬರ್ತಾರೆ ಅವರು ಕೂಡ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಷ್ಟು ಚಂದ ಅಂದರೆ ಪ್ರತಿದಿನ ಬಂದು ಕಾಮಿಡಿ ಮಾಡೋದು. ಮತ್ತು ಅದಕ್ಕಿಂತನೂ ಏನು ಅಂದರೆ ಅವರು ನನ್ನ ಲೈಫ್ ಸ್ಟಾರ್ಟ್ ಆದಾಗ ಎಲ್ರಿಗೂ ಅವ್ರು ಹಾಗೆ ಹೆಲ್ಪ್ ಮಾಡ್ತಾರೆ. ತುಂಬ ಎಲ್ಲರ ಲೈವಲ್ಲೂ ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ, ಭಾಳ ಸಪೋರ್ಟ್ ಮಾಡ್ತಾರೆ. ಈವನ್ ನಾನು ರಾತ್ರಿ ಎಲ್ಲ ಲೈವ್ ಸ್ಟಾರ್ಟ್ ಮಾಡಿದ್ರೂ ಅವ್ರು ಬಂದು ಸಪೋರ್ಟ್ ಮಾಡಲಿಕ್ಕೆ ಅಂತ ಬರ್ತಿದ್ರಲ್ವ, ಎಷ್ಟೋ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಬರುತ್ತೆ. ನಾವು ಆವಾಗ ನಾನು ಫೇಸ್ ಲೈವು ರಾತ್ರಿ ಎಲ್ಲ ಅಂದರೂ ಮಾಡಲ್ಲ, ಕೆಲವೊಂದು ಸರಿ ಸ್ಟಾರ್ಟಿಂಗಲ್ಲಿ ಮಾಡಿದ್ದೆ, ಆಮೇಲೆ ಮಾಡ್ತಾ ಇರಲಿಲ್ಲ. ಆದರೂ ನಿಮ್ಮ ಯಾರಿಗೇ ಆಗಲಿ ಎಷ್ಟು ಬ್ಯಾಡ್ ಕಾಮೆಂಟ್ಸ್ ಬರುತ್ತೆ, ಆಲ್ಮೋಸ್ಟ್ ಲೈವ್ ಮಾಡೋರಿಗೆ ಎಲ್ರಿಗೂ ಇದು ಒಂದು ಅನುಭವ ಆಗಿದೆ, ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಂಥವರಿಗೆಲ್ಲ ಹೈಡ್ ಮಾಡೋದು ಎಲ್ಲ ಭಾಳ ಮಾಡಿದ್ದಾರೆ. ಎಷ್ಟೋ ಜನರು ಹಿಂಗೆ ಹೆಂಗೆ ಲೈವ್ ಮಾಡೋದು, ಯಾವ ಥರ ಹ್ಯಾಂಡಲ್ ಮಾಡೋದು ಅಂತೆಲ್ಲ ತುಂಬ ಹೇಳ್ಕೊಟ್ರು ನನಗೆ ಅಶ್ವಥ್ ಬ್ರದರ್, ಅಶ್ವತ್ಥಾಮ್ ಭಟ್ರು ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವರು ಅಂತಲ್ಲ, ಎಲ್ಲರೂ ಇದ್ದವ್ರು ಎಲ್ಲರೂ ಹಾಗೆ ಮಾಡಿದ್ದಾರೆ. ಯಾರೇ ಆದರೂ ಬ್ಯಾಡ್ ಕಾಮೆಂಟ್ಸ್ ಬಂದವ್ರನ್ನ ಹೈಡ್ ಮಾಡ್ತಿದ್ರು, ಬೈತಿದ್ರು ಅವರಿಗೆ. ಆಮೇಲೆ ಬಂದು Ashwatthama brother, thank you thank you, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇನ್ನೂ ಒಂದು ಇದೇ ವಿಡಿಯೋನ ಇನ್ನೊಂದು ನೆಕ್ಸ್ಟ್ ಮತ್ತೊಂದು ನಾನು ಹೇಳ್ತೀನಿ. ಆಮೇಲೆ ಲಚ್ಚು ಬ್ರದರ್, ಲಚ್ಚು ಬ್ರದರ್ ಹಾಗೆ ನಾನು ಬೇರೆಯವ್ರ ಲೈವಿಗೆಲ್ಲ ಹೋದಾಗ ಅಲ್ಲಿ ಸಿಗ್ತಿದ್ರಲ್ಲ, ಅವರು ವಿಡಿಯೋ ನೋಡಿ ಕನೆಕ್ಟ್ ಆಗಿದ್ದೆ. ಅವರು ನನಗೆ ನನ್ನ ಚಾನಲಿಗೆ ಬರ್ತಿದ್ರು, ಸಪೋರ್ಟ್ ಮಾಡ್ತಿದ್ರು, ಲೈವಿಗೆ ಬರ್ತಿದ್ರು, ತುಂಬ ಸಪೋರ್ಟ್ ಮಾಡ್ತಿದ್ರು. ತುಂಬ ಸರಿ ಜನರನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ ಲಚ್ಚು ಬ್ರದರ್. ಎಷ್ಟೋ ಸರಿ ಭಾಳ ಜನರೆಲ್ಲ ಬಂದು ಮತ್ತು ಸಬ್ಬೆಲ್ಲ ಕೊಟ್ಟಿದ್ದಾರೆ. ಅಶ್ವಥ್ ಬ್ರದರು ಹಾಗೆ ಸಬ್ ತುಂಬ ಕೊಟ್ಟಿದ್ದಾರೆ. ಲಚ್ಚು ಬ್ರದರು ಹಾಗೆ ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ, ಎಲ್ರಿಗೂ ಹೆಲ್ಪ್ ಮಾಡ್ತಾರೆ ಅವರು ಕೂಡ. ತುಂಬ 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 thank you Lachchu brother, ಭಾಳ ಹೆಲ್ಪ್ ಮಾಡಿದ್ದೀರಾ. ಎಷ್ಟೋ ಸರಿ ಲೈವಿಗೆಲ್ಲ ಬರ್ತಿದ್ರಿ, ರಾತ್ರಿ ಲೈವ್ ಇರಲಿ ಬೆಳಗ್ಗೆ ಯಾವ ಟೈಮಲ್ಲಿ ಲೈವ್ ಇದ್ದರೂ ನೀವು ಬಂದೇ ಬರ್ತಿದ್ರಿ. ಮತ್ತು ತುಂಬ ಜನರನ್ನೆಲ್ಲ ಎಷ್ಟೋ ಸರಿ ನನ್ನ ಲೈವಿಗೆಲ್ಲ ಬಂದು ವೈರಲ್ ಥರನೇ ಜನರನ್ನೆಲ್ಲ ಕರ್ಕೊಂಡು ಬಂದಿದ್ದೀರಾ, ಸಬ್ ಬೇರೆ ಕೊಟ್ಟಿದ್ದೀರಾ, thank you. ಆಮೇಲೆ ವಿನಯ್, ವಿನಯ್ ಇವತ್ತಿಗೂ ಬರ್ತಾನೆ. ವಿನಯ್ ಎಷ್ಟು ಸಪೋರ್ಟ್, ಏನು ತಲೆ ಹರಟೆ ಮಾಡ್ತಾನೆ, ಅಕ್ಕ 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 ಅಂತ ತುಂಬ ಮಾತಾಡ್ತಾನೆ. ಫೆಬ್ರವರಿಂದ ಸ್ಟಾರ್ಟಿಂಗ್ ಇವತ್ತಿವರೆಗೂ ವಿನಯ್ ಬರ್ತಾನೆ ಇರ್ತಾನೆ. ವಿನಯ್ ತುಂಬ ತುಂಬ thank you ಭಾಳ. ಮತ್ತು ಹೈಯೆಸ್ಟ್ ಮೆಸೇಜ್ ಅಂದರೆ ವಿನಯ್ದೇ ಇದೆ ಅಂತ ನನಗೆ ಈಗ ಒಂದು ಆರು ತಿಂಗಳು ಅಂದರೆ ಆರು ತಿಂಗಳ ತನಕ ನಾನು ನೋಡಿದಾಗ ವಿನಯ್ದು ಹೈಯೆಸ್ಟ್ ಮೆಸೇಜ್ ಇತ್ತು ನನ್ನ ಲೈವಲ್ಲಿ. ಅಷ್ಟು ಯಾರು ಬರಲಿ ಬಿಡಲಿ ವಿನಯ್ ಬಂದೇ ಬರ್ತಿದ್ದ. ಒಂಥರ ವಿನಯ್ ಇಲ್ಲ ಅಂದರೆ ಆ ಲೈವಲ್ಲಿ ಒಂಥರ ಇದು ವಿನಯ್ ಇಲ್ಲಲ್ಲ ಇವತ್ತು ಅಂತ ಹಾಗೆ ಅಷ್ಟು ವಿನಯ್ ಬರ್ತಿದ್ದ, ಇವತ್ತಿಗೂ ಬರ್ತಾನೆ. Thank you Vinay, ಒಂಥರ ನನ್ನ ತಮ್ಮನಾಗಿ ಬ್ಯಾಕ್ ಬೋನಾಗಿ ಸಪೋರ್ಟಲ್ಲಿ ನಿಂತಿದ್ಯಾ, thank you. Ashwath brother ಥರನೇ ನೀನು ಹಾಗೆ ತುಂಬಾ ಸಪೋರ್ಟ್ ಮಾಡ್ತೀಯ. ಲಚ್ಚು ಬ್ರದರ್, ಅಶ್ವಥ್ ಬ್ರದರ್ ಥರ ನೀನು ಹಾಗೆ ಭಾಳ ನನಗೆ ಲೈವಲ್ಲಿ ಸಪೋರ್ಟ್ ಮಾಡ್ತಿದ್ಯಾ, ತುಂಬ ತಲೆ ಹರಟೆ ಮಾಡ್ತಿದ್ಯಾ, ತಲೆ ತಲೆ ತಿಂತಿದ್ಯಾ. ಎಷ್ಟೋ ಸರಿ ಕೆಲವೊಂದು ಸರಿ ಬೈತಿದ್ದೆ ನಾನು, ನೋಕ್ ಜೋಕ್ ಅಂದರೆ ನಮ್ಮದು ಅಕ್ಕ ತಮ್ಮನ ಬಾಂಡಿಂಗ್ ಹಾಗಿದೆ. ಆಮೇಲೆ ಬಂದು ನನ್ನ ಮುದ್ದಿನ ತಂಗಿ ಸುಜೆನ್, ಸುಜೆನ್ ಕೂಡ ಹಾಗೆ, ಸುಜೆನ್ ಏಂಜಲಿನಾ ಅವಳು ಬಂದ್ಲು ಒಂದಿನ, ಹಾಯ್ ಅಕ್ಕ ಅಂತ ಬಂದ್ಲು. ಎಷ್ಟು ಖುಷಿಯಿಂದ ಮಾತಾಡಿಸ್ತಿದ್ಲು ಅಂದರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು ನನಗೆ. ಅವಳು ಬಂದರೆ ನನ್ನ ಮುದ್ದಿನ ತಂಗಿ ಏನೋ ಎಷ್ಟು ಖುಷಿ ಆಗ್ತಿತ್ತು. ಪ್ರತಿದಿನ ನನ್ನ ಲೈವಿಗೆ ಬರೋಳು, ಯಾವುದೇ ಟೈಮಲ್ಲಿ ಲೈವ್ ಆನ್ ಮಾಡಲಿ ಬರೋಳು.
ತುಂಬ ಹೊತ್ತಿರೋಳು ನನ್ನ ಇದರಲ್ಲಿ. ಮತ್ತು ಯಾರಾದರೂ ಬ್ಯಾಡ್ ಕಮೆಂಟ್ಸಲ್ಲಿ ಹಾಕಿದಾಗ ಸರಿಯಾಗಿ ಜಾಡಿಸೋಳು, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ಲು, ಭಾಳ ಸಪೋರ್ಟ್ ಮಾಡಿದ್ದಾಳೆ. ಇವತ್ತಿಗೂ ಬರ್ತಾಳೆ, ಮತ್ತು ಅಕ್ಕ ಏನು ಹಾಗೆ ಹೀಗೆ ಭಾಳ ತುಂಬ ತಮಾಷೆ ಮಾಡ್ತಾ ಮಾತಾಡ್ತಾಳೆ. ಮುದ್ದಿನ ತಂಗಿಯಾಗಿ ಭಾಳ ನನ್ನ ಲೈವಲ್ಲಿ ಇರ್ತಿದ್ಲು, ಭಾಳ ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು. ಮತ್ತು ಇನ್ನೊಂದು ಹೇಳಬೇಕು, ಇವಳ ಸ್ಪೆಷಾಲಿಟಿ ಅಂದರೆ ಸಿಕ್ಸ್ ಮಂತ್ ತನಕ, ಆರು ತಿಂಗಳ ತನಕ ನನ್ನ ಲೈವ್ ಬಿಟ್ಟು ಬೇರೆ ಲೈವಿಗೆ ಹೋಗೇ ಇರಲಿಲ್ಲ ಅವಳು. ಅಷ್ಟು ಒಂಥರ ಬಾಂಡಿಂಗ್ ಇತ್ತು, ಅಕ್ಕ ತಂಗಿ ಥರದ್ದು. ನನ್ನ ಮುದ್ದಿನ ತಂಗಿಯಾಗಿ ಅವಳಿದ್ಲು. ತುಂಬ ಖುಷಿಯಾಯಿತು. Suji, thank you Suji, thank you. ಅಲ್ತಾಫನ್ನ ಹೇಗೆ ಮರೆಯೋಕ್ಕಾಗುತ್ತೆ? ಸುಜಿ ವಿಷಯ ಬಂದಾಗ ಅಲ್ತಾಫ್ ನನ್ನ ಮುದ್ದಿನ ತಮ್ಮ ಅವನೊಬ್ಬನು, ಮೊಹಮ್ಮದ್ ಅಲ್ತಾಫ್. ಭಾಳ ಕಾಮಿಡಿ ಕಾಮಿಡಿ ಮಾಡ್ತಾ ಎಷ್ಟು ಚೆನ್ನಾಗಿ ನನ್ನ ಲೈವಲ್ಲಿ ಇರ್ತಿದ್ದ ಅಂದರೆ, ಯಾರು ಲೈವ್ ಇದ್ದರೂ ನನ್ನ ಲೈವ್ ಸ್ಟಾರ್ಟ್ ಆಯಿತು ಅಂದರೆ ಬಂದೇ ಬರ್ತಿದ್ದ. ನನ್ನ ಮುದ್ದಿನ ಅಕ್ಕ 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 ಅಂತ ಭಾಳ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದಾನೆ. ಸಪೋರ್ಟು ಒಂದು ಬಾಂಡಿಂಗ್, ಅಕ್ಕ ತಮ್ಮನ ಬಾಂಡಿಂಗು ಹಾಗೆ ಆಗಿದೆ. ತುಂಬ ಖುಷಿಯಾಗುತ್ತೆ. ಎಷ್ಟು ಹೆಲ್ಪ್, ಎಷ್ಟು ಸಪೋರ್ಟ್ ಮಾಡ್ತಿದ್ದ ಅಂದರೆ ಕಾಮಿಡಿ ಮಾಡ್ತಾ, ತರಲೆ ಮಾಡ್ತಾ, ಒಬ್ರನ್ನೊಬ್ರನ್ನ ಕಾಲು ಎಳಿತಾ, ತಮಾಷೆ ಮಾಡ್ತಾ, ಎಲ್ರಿಗೂ ಕಾಡಿಸ್ತಾ ಎಷ್ಟು ಚೆನ್ನಾಗಿ ಇರ್ತಿದ್ದ, ತಮಾಷೆ ಮಾಡ್ತಾ ಇರ್ತಿದ್ರು ಸ Altaf, Mohammed Altaf. Thank you Mohammed Altaf, ತುಂಬ ತುಂಬ ನನ್ನ ಲೈವಲ್ಲಿ ಬಂದು ಸಪೋರ್ಟ್ ಮಾಡ್ತಿದ್ರಿ, ಭಾಳ ಸಪೋರ್ಟ್ ಮಾಡಿದ್ದೀರ. ನನ್ನ ಮೋನು ಆಗಲಿಕ್ಕೆ ಭಾಳ ಹೆಲ್ಪ್ ಆಗಿತ್ತೆ ಆಗಿದೆ. ಆಮೇಲೆ ಜರಿ ಮತ್ತು ಯಶ್ ಇವರಿಬ್ಬರ ಹೆಸರನ್ನು ಒಂದೇ ಸರಿ ತೊಗೊಳ್ತೀನಿ. ಭಾಳ ಅಂದರೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅದು ಅಲ್ಲದೆ ನನ್ನ ಲೈವ್ ಸ್ಟಾರ್ಟ್ ಆದರೆ ಸಾಕು, ಅಕ್ಕ ನಿಮ್ಮ ಜರಿ ಅಂತೂ ಅಕ್ಕ ನಿಮ್ಮ ಲೈವ್ ಇಲ್ಲ ಅಂದರೆ ನಂಗೆ ಬೇಜಾರು ಬರುತ್ತೆ, ಯಾವಾಗ ಲೈವ್ ಮಾಡ್ತೀರಾ ಅಂತ ತುಂಬ ಬೇರೆಯವ್ರ ಲೈವಲ್ಲಿ ಸಿಕ್ಕಿದ್ರು ಹಾಗೆ ಹೇಳೋದು. ಭಾಳ ಭಾಳ ತಮಾಷೆ ಮಾಡ್ತಾ ಕಾಮಿಡಿ ಮಾಡ್ತಾ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದ ಅಂದರೆ ಜರಿ ಆಯಿತು, ಯಶ್ನು ಹಾಗೆ, ಯಶವಂತ್ ಯಶ್ ಭಾಳ ಸಪೋರ್ಟ್ ಮಾಡಿದ್ದಾರೆ ಇಬ್ಬರು ಹಾಗೆ. ರೂಪಸಿಸ್ ಅಂತ ಯಶ್ನು ಹಾಗೆ ಒಂಥರ ಯಶವಂತ್ ಮತ್ತು ಯಶ್ ಮತ್ತು ಜರಿ ಇಬ್ಬರು ಒಂಥರ ಏನು ಹೇಳಿ, ಇಬ್ಬರು ಬಾಂಡಿಂಗ್ ಹಾಗಿದೆ ಅವರದ್ದಿಬ್ಬರದ್ದು. ಯಶ್ ಇದ್ದಲ್ಲಿ ಜರಿ, ಜರಿ ಇದ್ದಲ್ಲಿ ಯಶ್, ಆ ಥರ ಇದ್ಕೊಂಡು ಸುಜನ್ ಹತ್ರ, ಅಲ್ತಾಫ್ ಬಾಯಿ ಹತ್ರ, ವಿವೇ ವಿನಯ್ ಹತ್ರ, ಇವೆಲ್ಲ ಒಂಥರ ಅಶ್ವಥ್ ಬ್ರದರ್ ಹತ್ರ ಇವರೆಲ್ಲ ಸೇರಿ ಭಾಳ ಮಾತಾಡೋದು. ಜರಿ ಮತ್ತು ಯಶ್ ಅಂತೂ ಭಾಳ ಗಲಾಟೆ ಮಾಡ್ತಾ ತುಂಬಾ ಮಾತಾಡಿಕೊಂಡು ಒಂದೊಂದು ಗಂಟೆ ನನ್ನ ಲೈವಲ್ಲಿ ಇರ್ತಿದ್ರು. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಎಷ್ಟು ತರಲೆ ಮಾಡ್ತಿದ್ರು ಗೊತ್ತಾ, ಅಕ್ಕ ಅಕ್ಕ ಅಂತ ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಭಾಳ ಖುಷಿ ಆಗ್ತಿತ್ತು. ಎಷ್ಟು ಗಲಾಟೆ ಲೈವು, ಎಷ್ಟು ಒಂಥರ ಪಾಸಿಟಿವಿಟಿ ಇರ್ತಿತ್ತಲ್ಲ ಲೈವಲ್ಲಿ, ತುಂಬ ಖುಷಿ ಪಡ್ತಿದ್ರು, ಎಂಜಾಯ್ ಮಾಡ್ತಿದ್ರು ಜನ ಇದ್ದವರು ಬೇರೆಯವರು. ಅಂದರೆ ಅವರಂತೂ ಬಂದು ತ ತಮಾಷೆ ಮಾಡ್ತಾರಲ್ಲ, ನಮ್ಮ ನಿಮ್ಮ ಲೈವ್ ನನಗೆ ಭಾಳ ಫ್ರೀ ಇರುತ್ತೆ ಅಕ್ಕ ಅಂತ, ನಾವು ಭಾಳ ನಿಮ್ಮ ಲೈವನ್ನು ಎಂಜಾಯ್ ಮಾಡ್ತೀವಿ ಅಂತ ಅಷ್ಟು ಖುಷಿಯಿಂದ ಬಂದು ಸಪೋರ್ಟ್ ಮಾಡಲಿಕ್ಕೆ ಅಂತ ಬರ್ತಿದ್ರಲ್ಲ, ನಮಗೂ ಖುಷಿ ಆಗ್ತಿತ್ತು. ಒಂದಿನ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ನೀವು ನನ್ನ ಲೈವಿಗೆ ಅಂತ ಬೈಯುವಷ್ಟು ಹಕ್ಕಿಂದ ನಾನು ಕೇಳ್ತಿದ್ದೆ. ಅಂದರೆ ಅಷ್ಟು ನನ್ನ ಮುದ್ದಿನ ತಮ್ಮಂದಿರಾಗ್ಬಿಟ್ಟಿದ್ರು ಇವರೆಲ್ಲ. ಭಾಳ ಖುಷಿಯಾಗುತ್ತೆ. Thank you Jerry, thank you Yash, thank you so much. ಎಷ್ಟೆಲ್ಲ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದೀರಾ. ನೀಲ ಅಂತ ಬರ್ತಿದ್ಲು, ನೀಲಂಗೂ ಭಾಳ ಕಾಲು ಎಳಿತಿದ್ರು. ಈಗ ನೀಲ ಬರೋಲ್ಲ, ಎರಡು ತಿಂಗಳಾಗ ತುಂಬ ಸಪೋರ್ಟ್ ಮಾಡಿದ್ದಾಳೆ, ಬರ್ತಿದ್ಲು ನನ್ನ ಲೈವಿಗೆ, ಭಾಳ ಭಾಳ ಅಂದ್ರೆ ಭಾಳ ಬಂದಿದ್ದಾಳೆ. Thank you Neela, ನೀವು ಅಷ್ಟೇ ತುಂಬ ತುಂಬ ಸಪೋರ್ಟ್ ಮಾಡಿದ್ದೀರಾ. ಮತ್ತು ಇವರೆಲ್ಲ ಜೊತೆ ತಲೆ ಹರಟೆ ಮಾಡ್ಕೊಂಡು, ಗಲಾಟೆ ಮಾಡ್ಕೊಂಡು, ಜಗಳ ಮಾಡ್ಕೊಂಡು ಇರ್ತಿದ್ರಿ. ಆಮೇಲೆ ರೋಷನ್ ಡಾಗ್ ಅಂತ ಬರ್ತಿದ್ನಲ್ಲ, ಅವನು ಹಾಗೆ. ಇವರು ಅವನು ಬಂದ ಅಂದರೆ ಇವರೆಲ್ಲ ಅವನಿಗೆ ಅವನ ಹಿಂದೆ ಬೀಳೋದು, ಅಷ್ಟು ಕಾಡಿಸೋದು ಅವನಿಗೆ. ರೋಷನ್ ಡಾಗ್ ಭಾಳ ಚೆನ್ನಾಗಿ ಸಪೋರ್ಟಿಗೆ ಅಂತ ಬರ್ತಿದ್ದ ಅವನು ಅಷ್ಟೇ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು. ಆಮೇಲೆ ಬಂದು ಆಮೇಲೆ ಆಶಾರಾಣಿ ಮಲೆನಾಡು ಹುಡುಗಿ ಮಾರ್ಚದಲ್ಲಿ ಪರಿಚಯ ಆಯಿತು. ಫೆಬ್ರವರಿಯಲ್ಲಿ ಇವರೆಲ್ಲ ಬರ್ತಾ ಇದ್ದಿದ್ದು, ಫೆಬ್ರವರಿ ಸ್ಟಾರ್ಟಿಂಗಿಂದನೇ ಬಂದಿದ್ದು. ಆಮೇಲೆ ಮಾರ್ಚಲ್ಲಿ ಆಶಾರಾಣಿ ಅವ್ರ ಪರಿಚಯ ಆಯಿತು. ಆಶಾ ಅವರು ಅಷ್ಟೇ ಪ್ರತಿಯೊಂದು ಲೈವಲ್ಲೂ ಬಂದು ಅವ್ರ ಲೈವಲ್ಲಿ ಸ್ಟಾ ಅವ್ರ ಪರಿಚಯ ಆದಾಗಲಿಂದ ನನ್ನ ಲೈವಿಗೆ ಬರೋದು, ಹೀಗೆ ಇವ್ರ ಜೊತೆ ಎಲ್ಲ ಚೆನ್ನಾಗಿ ಪರಿಚಯ ಆಯಿತು. ಭಾಳ ಸಪೋರ್ಟ್ ಮಾಡೋದು, ಪರಿಚಯ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಕೂಡ್ತಿದ್ವಿ. ತುಂಬ ತುಂಬ ಸಪೋರ್ಟ್ ಮಾಡಿದ್ದೀರಾ ಆಶಾ, ನೀವು ಅಷ್ಟೇ ತುಂಬ thank you ನಿಮಗೂ. ಭಾಳ ನಾವೆಲ್ಲ ಒಂಥರ ಬಾಂಡಿಂಗ್ ಆಗಿಬಿಟ್ಟಿದೆ, ಒಂಥರ ರಿಯಲ್ ಫ್ರೆಂಡ್ಸ್ ಆದ್ವಿ, ಭಾಳ ಖುಷಿ ಆಗುತ್ತೆ. ಎಷ್ಟೆಲ್ಲ ವೈಟಿಂದ ನಾವು ಎಷ್ಟು ಜನರನ್ನು ಮೀಟ್ ಆದ್ವಿ, ಎಷ್ಟು ಜನ ಫ್ರೆಂಡ್ಸ್ ಆದ್ವಿ ಅಂತ ಅಲ್ವಾ, ತುಂಬ ಖುಷಿಯಾಗುತ್ತೆ. ತುಂಬ ನನ್ನ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದೀರಾ, thank you. ಆಮೇಲೆ ಚಂದ್ರಿಕಾ ಸಿಸ್ಸು ಹಾಗೆ ತುಂಬ ಬರ್ತಿದ್ರು, ಸಪೋರ್ಟ್ ಮಾಡ್ತಿದ್ರು. Thank you Chandrika ಸಿಸ್, ನೀವು ಅಷ್ಟೇ ನನ್ನ ಲೈವಲ್ಲಿ ಭಾಳ ಬರ್ತಿದ್ರಿ. ವಿಲಾಸಿನ್ ಸಿಸ್ ಅಂತೂ ಮೊದಲೇ ಹೇಳಿದ್ದೀನಿ ಯಾವಾಗಲೂ ಬರ್ತಿದ್ರು ಅಂತ. ಸತ್ಯನಾಯಕ್ ಅಷ್ಟೇ, ಸತ್ಯನಾಯಕು ಕೂಡ ಯಾವಾಗಲೂ ಬರೋದು, ತಮಾಷೆ ಮಾಡೋದು, ಮಾತಾಡಿಕೊಂಡು ತುಂಬ ಹೊತ್ತು ನನ್ನ ಲೈವಲ್ಲಿದ್ದು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ವಿಕ್ರಮ್, ತುಂತುರು ವಿಕ್ರಮ್ ಅಂತ ಇನ್ನೊಬ್ಬರು ವಿಕ್ರಮ್, ಅವರೆಲ್ಲರೂ ಭಾಳ ಸಪೋರ್ಟ್ ಮಾಡಿದ್ದಾರೆ. ದೀಪಾ ಬಿ ಅಂತ ಬರ್ತಿದ್ರು, ಅವರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ, ಇವತ್ತಿಗೂ ಬರ್ತಾರೆ. Thank you
friends. ಮುಂದಿನ ಭಾಗನ ಇನ್ನೂ ಮುಂದೆ ಸುಮಾರಷ್ಟಿದೆ ಇನ್ನೂ ಹೇಳುವಂಥದ್ದು, ಲೆಂದಿ ಆಗುತ್ತೆ ಅಂತ ಇಲ್ಲಿಗೆ ಇವತ್ತು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲಿಗೆ ಫಸ್ಟ್ ಟೈಮ್ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends. ಮುಂದೆ ನಾಳೆ ಮತ್ತೆ ಸಿಗೋಣ.